Good morning, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ಡೇ ಶುರುವಾಯಿತು, ನವರಾತ್ರಿ ಮುಗ್ದೋಯ್ತು, ಇನ್ನು ಮಾಮೂಲಿ ಡೇ ಶುರುವಾಯಿತು. ಅದೇ ಕೆಲಸ ಅದೇ ಅಲ್ಲ, ಇನ್ನು ದೀಪಾವಳಿ ಬರಬೇಕು. ತಿನ್ನ ಅಂದರೆ ಸೈಕಲ್ ಹೊಡೆಯೋಕ್ಕೆ ಶುರು ಮಾಡಿದ್ದಾನೆ. ಟುಡೇ ಸ್ಪೆಷಲ್ ಇದು. ಸ್ಪೂನೆಲ್ಲ ತಂದಿಟ್ಟಾನೆ, ತಿನ್ನಷ್ಟೊತ್ತಿಗೆ ಅವನಿಗೆ ಸೈಕಲ್ ನೆನಪಾಯ್ತು. ಪುಳಿಯೋಗರೆ, ಪುಳಿಯೋಗರೆಯಿಂದ ಕಳ್ಳ ಸಿಕ್ಕಿಬಿದ್ದ. ನಮ್ಮ ಮನೆಯವರು ತಿನ್ಕೊಂಡು ಆಫೀಸಿಗೆ ಹೋದರು. ಪಾಪ ಆಫೀಸಿಗೆ ಹೋದ್ರಲ್ಲ ಮಗನೇ, ಆಫೀಸಿಗೆ ಹೋದ್ರ? ಆಫೀಸಿಗೆ ಏನಕ್ಕೆ ಹೋದರು? ಆಫೀಸಿಗೆ ಏನಕ್ಕೆ ಹೋಗಿದ್ದು? ಹಾಂ, ಆಫೀಸಿಗೆ ಹೋಗಿ ಏನು ಮಾಡ್ತಾರೆ? ಆಫೀಸಿಗೆ ಹೋದ್ರಾ? ಯಾಕೆ ಹೋದರು? ಅದೇ ಆಫೀಸಿಗೆ ಯಾಕೆ ಹೋದರು? ನನ್ನ ಮಗ ಮಲ್ಕೊಂಡ, ಇನ್ನೇನು ಏಳೋ ಟೈಮ್ ಆಯಿತು. ನಾನು ಬಿಗ್ ಬಾಸ್ ನೋಡ್ಕೊ ಬಂದೆ. ಆ್ಯಕ್ಚುಲಿ ಏನು ಹೇಳೋದು ಬಿಗ್ ಬಾಸ್ ಬಗ್ಗೆ ಅಂತ ಅರ್ಥನೇ ಆಗಲ್ಲ, ತಲೆ ಕೆಡ್ತಿದೆ. ಹೋಗತ್ಲೆ ಮೋಡ, ಚಳಿ ಚಳಿ. ನಿನ್ನೆ ಎಲ್ಲ ದಿನ ಚೆನ್ನಾಗಿತ್ತಂದರೆ ನನ್ನ ಮಗ ಒಳ್ಳೆ ಖುಷಿಯಾಗಿದೆ, ಎಲ್ಲ ತುಂಬ ಜನ ಇದ್ರ, ಫುಲ್ ಡೇ ಒಳ್ಳೆ ಕುಣ್ಕೊಂತ ಹಾರ್ಕೊಂತ ಇದ್ದ. ಇವತ್ತು ಪಾಪ ಮಲಗಿದ್ದಾನೆ. ನಿನ್ನೆ ಚಿಕ್ಕ ಚಿಕ್ಕಿ ಎಲ್ಲ ಬಂದಿದ್ರ, ಖುಷಿಯಾಗಿದ್ದ. ಇವತ್ತು ಯಾರೂ ಇಲ್ಲ, ಬೇಜಾರ, ಬೇಗ ಮಲಗಿದ. ನನಗೆ ತುಂಬ ಜನ ಇದ್ದರೆ ಖುಷಿ ಪಡ್ತಾರೆ. ಏನು ಮಾಡೋದು, ಜನಿನ ಒಟ್ಟು ಮಾಡೋಕೆ ಎಲ್ಲಿಗೆ ಹೋಗೋಣ ನಾವೀಗ? ಊರಲ್ಲಿದ್ದಾಗ ಚೆನ್ನಾಗಿತ್ತು, ಆದರೆ ಎಷ್ಟು ದಿನ, 4 ತಿಂಗಳಿದ್ದೆ, ಇನ್ನೂ ಎಷ್ಟು ದಿನ ಊರಲ್ಲಿರೋದು? ಸೊ ಅಷ್ಟೇ, ಏನಿಲ್ಲ. ಬಿಗ್ ಬಾಸ್ ಬಗ್ಗೆ ಏನೇ ಹೇಳ್ಬೇಕು ಅಂದ್ಕೊಂಡೆ. ನಿನ್ನೆ ಒಂದು ಗೇಮ್ ನೋಡ್ಕೊ ಬಂದೆ. ಅದೇ ಈಗ ಒಂದು ಗೇಮ್ ಆಡಿದ್ರು, ಇದು ಅದೇನು ಮಾರ್ರೆ ಹೇಳೋಕ್ಕಾರು ಬರುತ್ತಾ? ಅದು ಜೋಡಿಸೋದು, ಪೆಡಲ್ಸ್ಗಳನ್ನೆಲ್ಲ ಜೋಡಿಸೋದು. ಅದು ಆ್ಯಕ್ಚುಲಿ ಜನ ಧನುಷ್ ಒಪ್ಕೊಂಡ, ನಾನು ಈಗ ಗೇಮ್ ಆಡಲ್ಲ, ನೆಕ್ಸ್ಟ್ ಯಾವಾಗಲಾದ್ರು ಫೈನಲಿಗೆ ಹೋಗ್ತೀನಿ. ನನ್ನ ಮಾತು ಕರೆಕ್ಟ್ ಇತ್ತು. ಅವನೊಬ್ಬ ವಾಕೌಟ್ ಹೊರಗೆ ಹೋಗಿದ್ರೆ ಗೇಮ್ ಈಸಿಯಾಗಿ ನಡ್ಕೊಂಡು ಹೋಗೋದು. ಮತ್ತೆ ಅವ್ನು ನಾನು ಬಿಟ್ಟು ಕೊಡಲ್ಲ, ಆದರೆ ಎಲ್ಲರೂ ಹೊರಗೆ ಬರಲಿ ಅಂತ ಕೂತ್ಕೊಂಡ. ಅಲ್ಲಿಂದ ಮತ್ತೆ ಗೇಮ್ ಉಲ್ಟಾಯಿತು. ಈ ಗೇಮ್ ಆಡಲ್ಲ, ಪಕ್ಕ ರದ್ದಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಇದೇ ಥರ ವಾದ ಆಗಿ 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 ರದ್ದಾಗುತ್ತೆ. ಬಿಗ್ ಬಾಸ್ ಕಷ್ಟಪಟ್ಟು ಸೆಟಪ್ ಎಲ್ಲ ರೆಡಿ ಮಾಡಿದ್ದು ಬೆಲೆ ಇಲ್ಲ ಆಯ್ತು ಅಷ್ಟೇ. ಟ್ವೀನ ಅಂತ ಸೌಂಡ್ ಬರುತ್ತಾ? ಓ, ಹಂಗೆ ಬರುತ್ತಾ? ಗೋಡೆ ಗೀಚ್ಬೇಡ ಮಗನೆ, ಪೇಂಟ್ ಮಾಡಿದಂತೆ ಯಾರಾದರೂ ಹೇಳ್ತಾರೆ ನೋಡಿ ಇಲ್ಲಿ ನಮ್ಮನೆ ಅವಸ್ಥೆಯಲ್ಲಿ. ಟ್ವೀದ ಅಂತದಾ? ಹೌದಾ? ಏನೇನು ಸೌಂಡ್ ಮಾಡುತ್ತೋ. ಟ್ವೀದ ಅಂತದಾ? ಹೌದಾ?
Good evening. ಇಲ್ಲಿ ನೋಡಿ, ನನ್ನ ಮಗನ ಕರ್ಕೊಂಡು ಮಣ್ಣಾಡ ಕರ್ಕೊಬಂದು, ಸೈಕಲ್ ಬೇಡ ಅಂತ ಮಣ್ಣಾಡ್ತೀನಂತ ಮನೆಯಿಂದ ಬಾಟ್ಲಿ ಹೊತ್ಕೊ ಬಂದ ನೋಡಿ. ಒಂದಿಷ್ಟು ಕೆಲಸ ಕೊಟ್ಟ ಮನೇಲಿ, ಅಷ್ಟು ಶೂ ಎಲ್ಲ ತೆಗೆದು ಕಿತ್ತಾಕಿ ಅದನ್ನು ನಾನೆಲ್ಲ ಹೊಸ್ದಾಗಿ ಜೋಡಿಸಿ ಕ್ಲೀನ್ ಮಾಡಿ ಅತ್ಲಾಗ ಒಂದು ಕೆಲಸನೇ ಆಗೋಯ್ತು. ಇಲ್ಲಿ ನೋಡ್ರೆ ಮಣ್ಣಾಡಕ್ಕೆ ಬಂದಾನೆ. ಇಲ್ಲಿ ಫ್ರೆಂಡ್ಸ್, ಕೆಳಗಡೆ ಮಣ್ಣಾಡಿದಲ್ಲದೆ ಅಲ್ಲಿ ಎಷ್ಟು ರಗಳೆ ಮಾಡಿ ಮೇಲೆ ಕರ್ಕೊಬಂದ. ಹೊತ್ತು ಹೊತ್ತು ಈಗ ರಪ್ಪ ಐಸ್ ಕ್ರೀಮ್ ತಂದು ಕೊಟ್ಟರು ತಿಂದ. ನಂಗೆ ಕೊಡ, ಕೊಡಲ್ಲ ಈಗ ಅಮ್ಮ ಬೇಡ ಅಲ್ಲ. ಈ ಕಡೆಯಿಂದ ತಿನ್ನು, ಬಿದ್ದೋಗುತ್ತಿಲ್ಲ ಅಂದರೆ ಈ ಸೈಡಿಂದ ತಿನ್ನು.
ಸರಿ ಸರಿ ತಿನ್ನು.
ಹಾಂ ಸರಿ, ಹಿಂಗೆ. ಹಾಂ ಆಯ್ತು ಆಯ್ತು ತಿನ್ನು, ಬೀಳ್ತಿದೆ, ತಿನ್ನು ತಿನ್ನು. ಹಾಂ ಹಾಂ ಕೂತ್ಕೊಂಡು ತಿನ್ನು. ಬೀಳಲ್ಲ ಬೀಳಲ್ಲ, ಕೂತ್ಕೊಂಡು ತಿನ್ನು. ನೀ ಯಾಕೆ ಹೊಂಗ್ತಿದ್ಯಾ? ನೈಂಟಿ ಹಾಕಿಯಾ? ಚೆನ್ನಾಗಿದೆಯಾ? ಹೇಗಿದೆ ಹೇಗಿದೆ ಹೆಂಗಿದೆ ಹೇಳು? ಸೂಪರಾ? ಓ ಹೌದಾ? ಇಲ್ಲೋಡು ಹೆಂಗಿದೆ ಹಿಂಗಿದೆ ಹಿಂಗೆ ತೋರಿಸ್ಬೇಕು ನೀನು. ಸೂಪರ್ ತೋರ್ಸೋದು ಹಂಗಲ್ಲ, ಹಿಂಗೆ. ಹಾಂ ಏನಾಗ್ತಿದೆ? ಹಾಂ ಅದು ಇರಲಿ ಇರಲಿ ತಿನ್ನು. ನೀನು ಅದನ್ನು ನೋಡ್ತಾ ಇದ್ರೆ ಇಲ್ಲೆಲ್ಲ ಬಿದ್ದೋಗ್ತದೆ. ಈಗ ಬೇಗ ಬೇಗ ತಿನ್ನು, ಅದು ಕರಗ್ತಿದೆ. ಇದೆಂತಂತದ್ರಿ? ಮೊಟ್ಟೆ ಕಾನು ಅಲ್ಲ. ಇಲ್ಲಿ ನೋಡಿ ಸ್ವಸ್ತಿಕ್ ಇಟ್ಟಿರೋದಂತೆ. ವಾವ್, ಎಷ್ಟು ಬ್ರಿಲಿಯಂಟ್ ಅಲ್ಲ ನಮ್ಮ ಸ್ವಸ್ತಿಕ್ಕು. ಯಾರು ಇಟ್ಟಿದ್ ಮಗನೇ? ಸ್ವಸ್ತಿಕ್ ಇಟ್ಟಿದ್ದ? Very good. ಹ್ಞೂ ಇಲ್ಲಿ ನೋಡಿ, ಹಿಂಗೆ ಮಾಡು. Wow, super Swastik.
ಬೇಡ ಹೇಳು ಮಮ್ಮ, ಬೇಕಾ ಬೇಡ ಹೇಳು ಮಮ್ಮ, ಬೇಕಾ ಬೇಡ ಮಮ್ಮ, ಬೇಕಾ ಬೇಡ ಮಮ್ಮ, ಬೇಕಾ ಬೇಡ? ಹಾಂ ಮಮ್ಮ ಹೋಯ್ತು ಹೊರಗೆ. ಮಮ್ಮ ಬೇಕಾ ಬೇಡ ಹೇಳು.
ಫ್ರೆಂಡ್ಸ್, ಆ್ಯಕ್ಚುಲಿ ಮಲಗಬೇಕು. ಆ ಹುಡುಗ ನೋಡಿ ನಿದ್ದೆ ಬರ್ತಿಲ್ಲ, ಊಟ ಮಾಡಿಲ್ಲ, ಆದರೂ ಎಲ್ಲಿಂದ ಅಷ್ಟು ಎನರ್ಜಿ ಇದೆ ಗೊತ್ತಿಲ್ಲ. ಕೂಗ್ತದನೆ ಕಿರ್ತದನೆ. ಏ ಎಳಿಬೇಡ, ಏನು ಎಳಿತಿದೀಯಾ? ಏನು ಯಾವುದು ಇಲ್ಲ, ಬಾ. ಈಗ ಬರ್ತೀಯ? ನಾನು ಮಲಗ್ಲಾ? ಲೈಟ್ ಆಫ್ ಮಾಡಿ. ಎಂತದ? ಚಲೋ ಫ್ರೆಂಡ್ಸ್, ನಾವು ಮಲಗ್ತಾ ಇದ್ದೀನಿ. Bye, good night. Bye.
Okay friends, bye, good night. Good night. Good night. ಈಗ ಹೆಂಗೆ ಓಡ್ ಬಂದ ನೋಡಿ. ಗುಡ್ ನೈಟ್ ಹೇಳಕ್ಕೆ ಬೇಗ ಓಡ್ ಬರ್ತಾನೆ ಮನ್ ನೈಟ್ ಅಂತ. ಬಾಯ್ ಮಾಡಿ ಎಲ್ಲರಿಗೂ. ಬಾಯ್ ಮಾಡು. ಬಾಯ್, ಕೈಯಲ್ಲಿ ಬಾಯ್ ಮಾಡು. ಕೈಯಲ್ಲಿ ಬಾಯ್ ಮಾಡಂದ್ರೆ ಕೈ ಅಂತಾನೆ. ಹಾಂ, ಹಂಗಲ್ಲ, ಬಾಯ್ ಮಾಡೋ ಹಂಗೆ.
ಬಾಯ್.
ಹಾಂ.